Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಯಾರಿಗೆಲ್ಲ ರಿಂಗ್ ಪರ್ಚೇಸ್ ಮಾಡುವಂಥ ಇಂಟ್ರೆಸ್ಟ್ ಇದೆಯೋ, ನಿಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರ ನೀವು ರಿಂಗ್ ಪರ್ಚೇಸ್ ಮಾಡಬಹುದು. ನಿಮ್ಮ date of month, okay, year ಮತ್ತು date, exactly date, okay, number one, number two, ಆ ಥರ ನಂಬರ್ ನೈನ್ವರೆಗೂ ನೀವು ಅದ್ರ ಪ್ರಕಾರ ನಿಮ್ಮ ಲಕ್ಕಿ ರಿಂಗ್ನ ತೊಗೋಬಹುದು, ಪರ್ಚೇಸ್ ಮಾಡಬಹುದು. ಹಾಗೆಯೇ ಇವತ್ತು twenty ninth February, very auspicious day and special day, and it's a leap year. Every four years once ಬರುತ್ತೆ. ಆ್ಯಂಡ್ ಇನ್ನೊಂದೇನು ಮ್ಯಾಜಿಕ್ ಇದ್ರದ್ದು ಅಂತಂದರೆ, ಈ ಇಯರಲ್ಲಿ ಟೋಟಲ್ ನಮಗೆ ತ್ರೀ ಸಿಕ್ಸ್ಟಿ ಸಿಕ್ಸ್ ಡೇಸ್ ಸಿಗುತ್ತೆ. ಅದರ್ವೈಸ್ ಎವ್ರಿ ಇಯರ್ ನಮಗೆ ಸಿಗೋದು three sixty five days. So one day extra ಸಿಗ್ತಾ ಇದೆ ನಮಗೆ ಮ್ಯಾನಿಫೆಸ್ಟೇಷನ್ ಮಾಡೋದಕ್ಕೆ. ಹಾಗೆಯೇ ಸಿಕ್ಸ್ಟಿ ಸಿಕ್ಸ್ ಅನ್ನೋದು ಸಹ ಏಂಜಲಿಕ್ ನಂಬರ್ ಆಗಿರೋದ್ರಿಂದ ನೀವು ಮಾಡುವಂಥ ಮ್ಯಾನಿಫೆಸ್ಟೇಷನ್ ವೆರಿ ಪವರ್ಫುಲ್ ಆಗಿ ಈ ಇಯರ್ ವರ್ಕ್ ಆಗುತ್ತೆ. ಅದಕ್ಕೇ ನಾನು ಜನವರಿಯಿಂದ ನಿಮಗೆ ಹೇಳ್ತಾ ಇದ್ದೀನಿ ಮ್ಯಾನಿಫೆಸ್ಟೇಷನ್ ಕಾಯಿನ್ ತಗೊಳ್ಳಿ ಅಂತ. ಸೊ ಯಾರ ಹತ್ರ ಎಲ್ಲ ಮ್ಯಾನಿಫೆಸ್ಟೇಷನ್ ಕಾಯಿನ್ ಇದೆಯೋ, ಇವತ್ತು ನೀವು ಮಾಡಬೇಕಾಗಿರುವಂಥ ಕೆಲಸ, ಆಲ್ರೆಡಿ ನೀವು ಒಂದು ವಿಶ್ನ ಅದ್ರ ಜೊತೆಗೆ ಬರೆದಿಟ್ಟಿರ್ತೀರ, ಬಟ್ ಇವತ್ತು ಟ್ವೆಂಟಿ ನೈನ್ತ್ ಫೆಬ್ರವರಿ ಸ್ಪೆಷಲ್ ಆಗಿ ನೀವು ಬರಿಬೇಕು. ಒಂದು ಪೇಪರಲ್ಲಿ ಒಂದು ವಿಶ್ ಬರಿಬೇಕು. ಅದು ಹೇಗಿರಬೇಕು ಅಂದರೆ ಮಂತ್ ಒಳಗಡೆ ಆಗೋ ಥರ ಇರಬೇಕು. Example, twenty twenty five October ಒಳಗಡೆ ಆಗಬೇಕು ನನ್ನ wish, twenty twenty four December ಒಳಗಡೆ ನನ್ನ ವಿಶ್ ಫುಲ್ಫಿಲ್ ಆಗಬೇಕು. ಈ ಥರ ಮಂತ್ನ ನೀವು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಬೇಕು ಆ ಒಂದು ವಿಶಲ್ಲಿ. ಸೊ ನಿಮ್ಮ ವಿಶ್ ಏನಿದೆಯೋ ಅದನ್ನೊಂದು ಪೇಪರಲ್ಲಿ ಬರೀರಿ. ಯಾವಾಗ ವಿಶ್ ಫುಲ್ ಫುಲ್ ಫುಲ್ಫಿಲ್ಮೆಂಟ್ ಆಗಬೇಕು ಅನ್ನೋದನ್ನು ಬರೀರಿ. ಅದ್ರ ಮುಂದೆ ಒಂದು ವೈಟ್ ಕ್ಯಾಂಡಲ್ ಹಚ್ಚಿ, ಕ್ಯಾಂಡಲ್ ಎಲ್ಲ ಕಂಪ್ಲೀಟ್ ಆಗೋವರೆಗೂ ಆ ಮ್ಯಾನಿಫೆಸ್ಟೇಷನ್ ಪೇಪರಲ್ಲೇ ಇರಲಿ, ಕಾಯಿನು ಅಲ್ಲೇ ಇರಲಿ. ಅದಾದಮೇಲೆ ಈ ಪೇಪರ್ನ ಫೋರ್ ಫೋಲ್ಡ್ ಮಾಡಿ ಈ ಒಂದು ಮ್ಯಾನಿಫೆಸ್ಟೇಷನ್ ಕಾಯಿನ್ ಜೊತೆಗೆ ಇಡೋದ್ರಿಂದ ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ಅದು ಮ್ಯಾನಿಫೆಸ್ಟ್ ಆಗುತ್ತೆ ನಿಮ್ಮ ಲೈಫಲ್ಲಿ. ಆಲ್ರೆಡಿ ಇದ್ರ ಜೊತೆಗೆ ಒಂದು ಪೇಪರ್ ಇಟ್ಟಿರ್ತೀರ ನೀವು, ಯಾಕಂದರೆ ನೀವು ಆಲ್ರೆಡಿ ಒಂದು ಸತಿ ಇದನ್ನು ತಗೊಂಡಾಗಲೇ ಒಂದು ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತೀರ, ಆನ್ the way ಇರ್ತೀರ. ಅದ್ರ ಜೊತೆಗೇನೆ ಈ ಒಂದು ಪೇಪರ್ನು ಇಡೋದು. ಅದು ಇದು ಬಂದು ಲೀಪ್ ಇಯರ್ ಮ್ಯಾನಿಫೆಸ್ಟೇಷನ್ ನಾವು ಮಾಡ್ತಾ ಇರೋದು. Twenty ninth February special day ಆಗಿರೋದ್ರಿಂದ ಇದು ಖಂಡಿತ ಮ್ಯಾನಿಫೆಸ್ಟ್ ಆಗುತ್ತೆ, ಸ್ಪೆಷಲ್ ಡೇ ಆಗಿರೋದ್ರಿಂದ. ಸೊ ಯಾರ ಹತ್ರ ಎಲ್ಲ ಮ್ಯಾನಿಫೆಸ್ಟೇಷನ್ ಕಾಯಿನ್ ಇದೆಯೋ ದಯವಿಟ್ಟು ಇವತ್ತು ಮರೀದೆ ಇದನ್ನು ಮಾಡಿ. ಸೊ ಇವತ್ತಿನ ಟಾಪಿಕ್, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಾರೆ, ಮೈಂಡಿಂದ ಏನು ಯೋಚನೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ನೋಡೋಣ ನಿಮ್ಮ ಪರ್ಸನ್ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ, ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ? Please angels, guide me, help me. ನನ್ನ ವೀವರ್ಸ್ ಪರ್ಸನ್ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ? Going with the flow, synchrophonia, morality, participation, ಹಾಗೇನೆ ಸ್ಲೋಯಿಂಗ್ ಡೌನ್. ಓಕೆ, ಹಾಗೇನೆ ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ? Wow, silence. Hmm silence, cleansing to the past, innocence, lovers, isolation. Thank you. Bottom of the deck, existence. Okay, ಆ ಒಂದು ವ್ಯಕ್ತಿ ಪ್ರೆಸೆಂಟ್ಲಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದಾರೆ, ನಿಮ್ಮನ್ನ ನೆನಪಿಸ್ಕೋತಾ ಇದ್ದಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಡೆಫಿನೆಟ್ಲಿ. ಓಕೆ, ಅವರು ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ, ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋ ವಿಷಯದಲ್ಲಿ ಮನಸ್ಸಿನಿಂದ ಅವ್ರು ಯೋಚನೆ ಮಾಡ್ತಿರುವಂಥದ್ದು ಗೋಯಿಂಗ್ ವಿತ್ the flow. ಈ ಒಂದು ಸಿಚುವೇಶನ್ ಹೇಗಿದೆಯೋ ಅದು ಹಾಗೆ ಹೋಗಲಿ. ನಾನು ಸಾಕಷ್ಟು ಪ್ರೇಯರ್ಸ್ ಮಾಡ್ತಾ ಇದ್ದೀನಿ, ನಾನು ಸಾಕಷ್ಟು ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದೀನಿ ಈ ಒಂದು ಪ್ರೀತಿನ ಬ್ಯಾಲೆನ್ಸ್ ಮಾಡೋದಕ್ಕೆ. ನನ್ನ ಲೈಫಲ್ಲಿ ಎಷ್ಟೋ ಕಷ್ಟಗಳು ಬಂತು, ಎಷ್ಟೊಂದು ನೆಗೆಟಿವಿಟಿ ಬಂತು, ಆದರೂ ನನ್ನನ್ನು ನಾನು ಶಕ್ತಿಶಾಲಿಯಾಗಿ ಇಟ್ಕೊಂಡೆ. ಯಾವತ್ತೂ ನಾನು ನಿಮ್ಮನ್ನು ಬಿಟ್ಕೊಡ್ಲಿಲ್ಲ. ಮನಸ್ಸಿಂದ ನಾನು ನಿಮ್ಮ ಬಗ್ಗೆ ಹಾರೈಸಿದ್ದೀನಿ, ನಿಮ್ಮ ಬಗ್ಗೆ ಮದುವೆ ಕನ್ಸ್ಕೊಂಡಿದ್ದೀನಿ, ನಿಮ್ಮನ್ನು ನನ್ನ ಲೈಫ್ ಲಾಂಗ್ ಜೊತೆಯಲ್ಲಿ ನಡೆಸ್ಕೊಂಡು ಹೋಗಬೇಕು ಅನ್ನುವಂಥ ಯೋಚನೆನೂ ಇದೆ. ತುಂಬ ಸತಿ ನಿಮ್ಗೆ ಅನ್ಸತ್ತೆ ಈ ಒಂದು ಪ್ರೀತಿಯಲ್ಲಿ ತುಂಬ ಸ್ಲೋ ಡೌನ್ಸ್ ಇದೆ, ತುಂಬ ಅಬ್ಸ್ಟ್ಯಾಕಲ್ಸ್ ಇದೆ, ಯಾಕೆ ಈ ವ್ಯಕ್ತಿ ಏನೂ ಆ್ಯಕ್ಷನ್ ತಗೋತಾ ಇಲ್ಲ ಹಾಗಾಗಿ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ. ಬಟ್ ಆ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ಈ ಪ್ರೀತಿ ಹೌದು ಸ್ಲೋ ಆಗಿದೆ, ಆದರೆ ಈ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ನಾನು ಆದಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ. ಈ ಪ್ರೀತಿಯಲ್ಲಿ ತುಂಬ ಜನ ನಮ್ಮನ್ನು ಸ್ಟಾಪ್ ಮಾಡೋದಕ್ಕೆ ಟ್ರೈ ಮಾಡಿದ್ರು, ತುಂಬ ಜನ ನಮ್ಮ ಮಧ್ಯ ಬಂದರು ಹೋದರು, ಆದ್ರೂ ನಾನು ಅದನ್ನು ಯಾವುದು ಲೆಕ್ಕಿಸದೆ ನಿನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ನಿನ್ನ ಪ್ರೀತಿಯಲ್ಲಿ ನಾನು ನೊಂದಿದ್ದು ನಿಜ, ಕೋಪ ಮಾಡ್ಕೊಂಡಿದ್ದು ನಿಜ, ನಿನ್ನನ್ನು ಒಂದೆರಡು ಮಾತು ಬೈದಿರಬಹುದು ಸಹ, ಆದರೆ all the time I am praying for you ಅನ್ನೋದನ್ನು ಅವರು ಮನಸ್ಸಿನಿಂದ ಹೇಳ್ತಿದ್ದಾರೆ. ಹಾಗೇನೆ ನನಗೆ ಇತ್ತೀಚೆಗೆ ಯಾಕೋ ಆರೋಗ್ಯ ಸರಿ ಇಲ್ಲ, ನನ್ನ ಹೆಲ್ತ್ ಸರಿ ಆಗುವವರೆಗೂ ಸ್ವಲ್ಪ ನನಗೆ ಟೈಮ್ ಕೊಡು ಅಂತಲೂ ಹೇಳ್ತಾ ಇದ್ದಾರೆ.
ಇದು ಹೆಲ್ತ್ ಅನ್ನುವಾಗ ಮೆಂಟಲ್ ಹೆಲ್ತ್ ಸಹ ಇರಬಹುದು, ಯಾಕಂದ್ರೆ ಅವ್ರ ಮೆಂಟಲ್ ಡಿಸ್ಟ್ರಾಕ್ಷನ್ಸ್ ಜಾಸ್ತಿ ಇದೆ. ಹಾಗೆ ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ ಡೆಫಿನೆಟ್ಲಿ ಅವರ ಮೈಂಡಲ್ಲಿ ಲವರ್ಸ್ ಕಾರ್ಡ್ ಬಂದಿರೋದ್ರಿಂದ ಡೆಫಿನೆಟ್ಲಿ ಅವರು ನಿಮ್ಮನ್ನು ತುಂಬ ಇಷ್ಟಪಡ್ತಾರೆ, ತುಂಬ ಪ್ರೀತಿ ಮಾಡ್ತಾರೆ. ಅವರ ಜೀವನದಲ್ಲಿ ಐಸೋಲೇಷನ್ ಆಗಿದೆ, cleansing the past. Maybe ಇಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನಿಂದ ಅವರು ಸಹ ನೊಂದ್ಕೊಂಡಿರ್ಬೋದು, ನೀವು ಸಹ ನೊಂದ್ಕೊಂಡಿರ್ಬೋದು. ನೀವಿಬ್ರು ಒಬ್ರಿಗೊಬ್ರು ಟೈಮ್ ಕೊಡ್ತಾ ಇದ್ದೀರಾ, ಒಬ್ರನ್ನೊಬ್ರು ಯೋಚನೆ ಮಾಡ್ತಿದ್ದೀರಾ. ಮೇ ಬಿ ಗೊತ್ತಿದ್ರೂ ಗೊತ್ತಿಲ್ಲದೆ ಇರೋ ಥರ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಆ ವ್ಯಕ್ತಿ. ಅವ್ರಿಗೆ ಗೊತ್ತು ನಿಮಗೆ ಎಷ್ಟು ನೋವಾಗಿದೆ, ನೀವೆಷ್ಟು ನೊಂದ್ಕೊಂಡಿದ್ದೀರಾ ಅಂತ. ಆದ್ರೂ ಆ ವ್ಯಕ್ತಿ ಈ ವಿಷಯದಲ್ಲಿ ಸ್ವಲ್ಪ ನಾಟಕ ಥರ ಮಾಡ್ತಾ ಇದ್ದಾರೆ. ಹಾಗೇನೆ ಅವ್ರ ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ, ನೋಡೋಣ ಸ್ವಲ್ಪ ದಿನ ಹೀಗೆ ಬಿಟ್ಟರೆ ಸರಿ ಹೋಗತ್ತೆ. ಎಸ್, ಬಟ್ ಅವ್ರ ಮೈಂಡಲ್ಲಿ ಡರ್ಟಿ ಥಾಟ್ಸ್ ಅನ್ಬೋದು, ರೊಮ್ಯಾಂಟಿಕ್ ಕನಸುಗಳು, romance, love, sex, hug, kiss, ಈ ರೀತಿಯ ರೊಮ್ಯಾನ್ಸ್ ಬಗ್ಗೆ ಅವ್ರ ಮೈಂಡಲ್ಲಿ ತುಂಬ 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 ವಿಷಯಗಳು ಓಡ್ತಾ ಇದೆ. ಅದನ್ನು ಅವ್ರು ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಸಹ ಮಾಡಿದ್ದಾರೆ. ಅವರು ಬರುವಂಥ ಮುಂದಿನ ದಿನಗಳಲ್ಲಿ ನಾವು ಮೀಟ್ ಆಗೋಣ ಅಥವಾ ನಮ್ಮಿಬ್ಬರ ಮೀಟ್ ಈ ಥರ ಇರಬೇಕು, ಈ ಥರ ಎಲ್ಲ ನೀವಿಬ್ಬರು ಡಿಸ್ಕಸ್ ಸಹ ಮಾಡ್ಕೊಂಡಿದ್ದೀರಾ ಈ ಪ್ರೀತಿಯಲ್ಲಿ. ಎಸ್, ಅವರ ಪ್ರೀತಿ ತುಂಬ ಇನ್ನೋಸೆಂಟ್ ಆಗಿರುವಂಥದ್ದು. ಯಾಕೆ ಅಂತಂದರೆ ನೀವಿಬ್ಬರು ಮೀಟ್ ಆಗಿದ್ದೇ ವೆರಿ ಆಕ್ಸಿಡೆಂಟ್ಲಿ ಅಂತ ಅನ್ಸತ್ತೆ. ಇಬ್ಬರು ಪ್ರೀತಿಗೆ ಪ್ರಿಪೇರೇ ಆಗಿರಲಿಲ್ಲ ಅಂತಹ ಜೋಡಿ ನಿಮ್ಮದು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಿರುವಂಥದ್ದು, ಅನ್ಎಕ್ಸ್ಪೆಕ್ಟೆಡ್ ಆಗಿ ನೀವು ಈ ಪ್ರೀತಿನ ಒಪ್ಕೊಂಡಿರುವಂಥದ್ದು. ಇದು ಕೆಲವೊಬ್ಬರಿಗೆ ಮಾತ್ರ. ಇನ್ನು ಕೆಲವೊಬ್ಬರಿಗೆ ನೀವು ಅವ್ರ ಹತ್ರ ಏನೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಆ ವ್ಯಕ್ತಿನೂ ಅಷ್ಟೇ ನಿಮ್ಮ ಹತ್ರ ಏನೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಜಸ್ಟ್ ಇನ್ನೋಸೆನ್ಸ್, ಈ ಪ್ರೀತಿಯಲ್ಲಿ ತುಂಬ ಇನ್ನೋಸೆನ್ಸ್ ಇರೋದ್ರಿಂದ ಅವರು ನಿಮ್ಮ ಜೊತೆ ಮಾತಾಡೋದು, ಟೈಮ್ ಸ್ಪೆಂಡ್ ಮಾಡೋದನ್ನ ಇಷ್ಟಪಡ್ತಾರೆ. ಹಾಗೇನೆ ನೀವು ಅಷ್ಟೇ ನೋ ಏನಂತಾರೆ ಡಿಮ್ಯಾಂಡಿಂಗ್ ಕೈಂಡ್ ಆಫ್ ಥಿಂಗ್. ಆ ವ್ಯಕ್ತಿ ತುಂಬ ಆಳವಾಗಿ ನಿಮ್ಮನ್ನು ಇಷ್ಟಪಡೋದು, ನಿಮ್ಮನ್ನು ಕೇರ್ ಮಾಡೋದು, ನಿಮ್ಮ ಬಗ್ಗೆ ತಿಳ್ಕೊಳ್ಳೋದು, ಈ ರೀತಿಯ ವಿಷಯಗಳಲ್ಲಿ ತೊಡಗಿದ್ದಾರೆ. ಹೀಗೇನೆ ಅವರು ದೇವರ ಹತ್ರನೂ ಪ್ರೇಯರ್ ಮಾಡ್ತಾರೆ, ನಮ್ಮ ಪ್ರೀತಿ ಇದೇ ರೀತಿ ಇರಲಿ, ಯಾವಾಗೂ ತುಂಬ ಚೆನ್ನಾಗಿರಲಿ ಅನ್ನುವಂಥ ರೀತಿಯಲ್ಲಿ. ಇದೇನಾದರೂ ಮೆನ್ ಆಗಿದ್ರೆ ಎಸ್, ಅವರು ಒಂದು ಒಳ್ಳೆಯ ಹುದ್ದೆಯಲ್ಲಿದ್ದಾರೆ, ಆ ಹುದ್ದೆಯಲ್ಲಿ ಅವರು ತುಂಬ ಬ್ಯುಸಿಯಾಗಿ ಇರ್ತಾರೆ. ಆದ್ರೂ ಮಧ್ಯೆ ಮಧ್ಯೆ ನಿಮ್ಮನ್ನು ನೆನಪಿಸ್ಕೋತಾರೆ, ಕಾಲ್ ಅಥವಾ ಮೆಸೇಜ್ ಮಾಡ್ತಾರೆ. ಇದೇನಾದರೂ ಲೇಡಿ ಆಗಿದ್ರೆ, ಈ ವ್ಯಕ್ತಿ ಲೇಡಿ ಆಗಿದ್ರೆ maybe she is teacher, lecturer ಅಥವಾ ಆಫೀಸಲ್ಲಿ ಕೆಲಸ ಮಾಡುವಂಥವ್ರು, ಹೌಸ್ ವೈಫ್ ಸಹ ಆಗಿರಬಹುದು. ಅವರು ಅವರ ಜೀವನದಲ್ಲಿ ಆಗಿರುವಂತಹ ತೊಂದರೆಗಳಾಗಿರಬಹುದು, ಪಾಸ್ಟ್ ಆಗಿರಬಹುದು, ಅದು ಯಾವುದೂ ನಿಮ್ಮ ಪ್ರೀತಿ ಮೇಲೆ ಪ್ರಭಾವ ಬೀರದಂಗೆ ಅವರು ನೋಡ್ಕೋತಾ ಇದ್ದಾರೆ. ಅಷ್ಟು ಪ್ರೊಟೆಕ್ಟಿವ್ ಆಗಿ ನಿಮ್ಮ ಪ್ರೀತಿಯಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ ಅಂತಲೇ ಹೇಳಬಹುದು. ಹಾಗೆಯೇ ಮುಂದಿನ ದಿನಗಳಲ್ಲಿ ನಿಮ್ಮ ಪ್ರೀತಿ ಎಲ್ಲಿ ಕಳ್ಕೊಂಡು ಬಿಡ್ತೀನೋ ಅನ್ನೋಂಥ ಭಯ ಸಹ ಈ ವ್ಯಕ್ತಿ ಕಾಡ್ತಾ ಇದೆ. ಎಲ್ಲಿ ಈ ಪ್ರೀತಿ ನಾನು ಕಳ್ಕೊಂತೀನ ಅನ್ನುವಂಥದ್ದು ಭಯ ಇದೆ. ಕೆಲವೊಂದ್ಸತಿ ಅವ್ರಿಗೆ ಅನ್ಸುತ್ತೆ, ನಾನು ಈ ಥರ ಮಾತಾಡಬಾರ್ದಾಗಿತ್ತು, ಈ ಥರ ಮಾತಾಡಿರೋದ್ರಿಂದ ಆ ವ್ಯಕ್ತಿಗೆ ಹರ್ಟ್ ಆಗಿದೆ, ಅವ್ರು ಎಲ್ಲಿ ನನ್ನ ದೂರ ಮಾಡ್ತಾರೋ ಅನ್ನೋಂಥ ಭಯ ಈ ವ್ಯಕ್ತಿಗೆ ತುಂಬ ಕಾಡ್ತಿರುವಂಥ ವಿಷಯ. ಹಾಗೆಯೇ ಒಂದೊಂದ್ಸತಿ ಇವರು ಸಿಟ್ಟು ಮಾಡ್ಕೋತಾರೆ, ಹಾಗೆಯೇ ಒಂದೊಂದ್ಸತಿ ನಂಬರ್ ಬ್ಲಾಕ್ ಸಹ ಮಾಡ್ತಾರೆ. ಹಾಗೆಯೇ ನೀವು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ನಿಮ್ಮ ಮನಸ್ಸು ಒಂದು ರೀತಿ ಹೆಂಗೆ ಅಂದರೆ ಕಾಯ್ತಾ ಇರತ್ತೆ, ಯಾವಾಗ ಅವರಿಂದ ಮೆಸೇಜ್ ಅಥವಾ ಕಾಲ್ ಬರುತ್ತೆ, ಒಂದೇ ಒಂದು ಕಮ್ಯುನಿಕೇಶನ್ ಬಂದರೆ ಸಾಕು, ಆಮೇಲಿಂದ ಅವ್ರು ಏನಾದರೂ ಮಾಡಲಿ, ಬಟ್ ನನಗೆ ಕಂಕ್ಲೂಷನ್ ಬೇಕು, ಏನಾಯಿತು, ಯಾಕೆ ಸಡನ್ ಆಗಿ ಅವರು ಬ್ಲಾಕ್ ಮಾಡಿದ್ದಾರೆ ಅನ್ನೋ ಆತುರದಲ್ಲಿ ನೀವು ಕಾಯ್ತಿರ್ತೀರ. ಅವ್ರು ಮಾತಾಡುವಾಗ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ, ಈ ರೀತಿ ಆಗಿತ್ತು, ಹಾಗಾಗಿ ನನ್ನ ಕ್ಷಮಿಸು ಅಂತ, ಮತ್ತೆ ನೀವು ಕಾಂಪ್ರಮೈಸ್ ಆಗ್ತೀರಾ. ಈ ಪ್ರೀತಿನೇ ಹಾಗೆ, ಒಬ್ರು ಬಿಟ್ಬಿಡೋಣ ಅಂತಿರ್ತಾರೆ, ಇನ್ನೊಬ್ರು ಇಲ್ಲ I am with you ಅಂತಿರ್ತಾರೆ, ಇನ್ನೊಬ್ರು ಸಾಕು ಅಂತಿರ್ತಾರೆ, ಇನ್ನೊಬ್ರು ಇಲ್ಲ ನಾವಿಬ್ರು ಹೀಗೆ ಜೊತೆಗಿರೋಣ, ನೋ ಪ್ರಾಬ್ಲಮ್, ಏನೇ ಬಂದರೂ ನಾನು ಎದುರಿಸ್ತೀನಿ, ನಾನು ನಿನ್ನ ಜೊತೆಗಿರ್ತೀನಿ ಅಂತ ಧೈರ್ಯ ಕೊಡ್ತಿರ್ತಾರೆ. ಸೊ ಈ ಪ್ರೀತಿ ಸ್ವಲ್ಪ ಮೆಚೂರ್ ಆಗಿರೋದ್ರಿಂದ ಆ್ಯಂಡ್ ನಿಮ್ಮಿಬ್ಬರ ಮಧ್ಯದಲ್ಲಿ ಏಜ್ ಗ್ಯಾಪ್ ಜೊತೆಗೆ ಆಧ್ಯಾತ್ಮ ಅನ್ನೋದು ಜಾಸ್ತಿ ಇದೆ, ಒಬ್ರನ್ನೊಬ್ರು ರೆಸ್ಪೆಕ್ಟ್ಫುಲ್ ಆಗಿ ನೋಡುವಂಥದ್ದು ಜಾಸ್ತಿ ಇದೆ. ಇಲ್ಲಿ ಇಬ್ಬರಲ್ಲೊಬ್ರು ಯಾರು ಸ್ಪಿರಿಚುವಲಿ ತುಂಬ ಅವೇಕನ್ ಇದ್ದೀರಾ, ತುಂಬ ಕನೆಕ್ಟೆಡ್ ಇದ್ದೀರಾ, ದೇವರು ಅಥವಾ ಗುರುಗಳನ್ನ ಫಾಲೋ ಮಾಡುವಂಥವ್ರು ಇದ್ದೀರಾ. ಹಾಗಾಗಿ ಈ ಒಂದು ಕನೆಕ್ಷನಲ್ಲಿ ಸಾಕಷ್ಟು ಅಡೆತಡೆ ಅಥವಾ ನೋ ಕಾಂಟ್ಯಾಕ್ಟ್ ರೀತಿಯ ಸಿಚುವೇಶನ್ ಆದ್ರೂ you are still continuing. ಹತ್ತು ವರ್ಷ, ಏಳು ವರ್ಷ, ಎಂಟು ವರ್ಷ, ಮೂರು ವರ್ಷ, ಒಂಬತ್ತು ವರ್ಷ ಈ ರೀತಿಯ ಪ್ರೀತಿ I can see here. So ಇದು ನಿಮ್ಮ ಪರ್ಸನ್ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಾರೆ, ಮೈಂಡಿಂದ ಏನು ಯೋಚನೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್ ಆಗಿತ್ತು. ಯಾರಿಗೆ ಈ ಒಂದು ರೀಡಿಂಗ್ ಇಷ್ಟ ಆಯಿತು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.